ಕೊಂಡಾನ ನೋಡು, ಅವನ ಬಾಯಾಗ ಸ್ವಲ್ಪ ಸಕ್ಕರೆ ತೊಗೊಂಡು ಬರೀ ಹಾಕೊಂಡ್ ಅಂತ ಹೇಳಿ ಒಂದು ಜರ ಸಕ್ಕರೆ ತೊಗೊಂಡು ನಾಲ್ಕು ಉಡಾಳ್ ಹುಡುಗರು ಹೋಗಿ ಬಾಯಾಗ ಹಾಕೋದು. ಪುರಾಣ ಎಲ್ಲ ಮುಗೀತು, ಮಂಗಳಾರತಿ ಆಯಿತು. ಇವ ಮನೆಗೆ ಹೋದ. ಹೋಗೋದ್ರಾಗ ಹೆಂಡ್ತಿ ಕೇಳಿದಳು, ರೀ ಪುರಾಣಕ್ಕೆ ಹೋಗಿದ್ದೀರಿ, ಪುರಾಣ ಹ್ಯಾಂಗಿತ್ತು ಅಂತ ಕೇಳಿದಳಕ್ಕಿ. ಅವಾಗ ಇವ ಅಂದ, ಪುರಾಣ ಭಾಳ ರುಚಿ ಇತ್ತಲ್ಲ ಅಂದಿವ. ಪುರಾಣ ರುಚಿ ಇತ್ತು, ಹಾ ಅದೇ ಹಂಗ ಅಂದಳಕ್ಕಿ. ಇಲ್ಲ, ಹೆಂಡ್ತಿ ಕೇಳಿದಳು, ರೀ ಇವತ್ತು ಹೆಂಗಿತ್ತು ರೀ ಪುರಾಣ ಅಂದಳು. ಅವಾಗ ಇವತ್ತು ಏನು ಉಪ್ಪುಪ್ಪಿತ್ತ ಇವತ್ತು ಪುರಾಣ, ಹಾ ಇವತ್ತು ಹೆಂಗೆ ಉಪ್ಪುಪ್ಪಿತ್ತು? ಅವಾಗ ಇವ ಅಂದ, ಯವ್ವ ನಿನ್ನ ನಂಬರ್ ಕೊಡು, ಆ ಮಾಡೋದ ಅಡುಗೆ ಎಲ್ಲ ಮಾಡೋದಾಗನ ನನಗೊಂದು ಮಿಸ್ ಕಾಲ್ ಕೊಡು ಬರ್ತೀನಂದ. ಅವಾಗ ಆಕಿನೂ ತಾಯಿ ಹುಷಾರಿದ್ದಳು, ಯಪ್ಪ ಅಡುಗೆ ಎಲ್ಲ ಮಾಡೋದಾಗನ ಮಿಸ್ ಕಾಲ್ ಕೊಡೋದಾದ್ರೆ ಮತ್ತೆ ಸಮಯ ಭಾಳ ದೂರ ಹೋಗ್ತದ, ಎಲ್ಲ ಅಡುಗೆ ಆದ ಕೂಡ್ಲೇನೆ ಆ ಫೋನ್ಯಾಗ ಫೋಟೋ ತೆಗೆದು ವಾಟ್ಸಪ್ ಹಚ್ಕೊಡ್ತೀನಿ, ಅಲ್ಲೇ ಕೂತ್ಕೊಂಡು ಯಪ್ಪ ನೀ ಅಂತ. ಹೆಂಗಾಗ್ತದ ಹೆಂಗಾಗ್ತದ? ನೀಡಿಸುವನ್ನ ಕೇಳೋಗೋಸ್ಕರವಾಗಿ ನಮ್ಮನ್ನು ಕರೆಸಿಕೊಂಡಿದ್ದೀರಿ. ಬಹುತೇಕ ಅವ್ವಗಳು ಭಾಳ ಮಂದಿ ಬಂದಾರ, ಖರೆ ಅಪ್ಪಗಳೇ ಕಡಿಮೆ ಬರಕತ್ತಾರ. ಯವ್ವ ಮನ್ಯಾಗ ಹೇಳಿಲ್ಲನು ನೀವು? ಇಲ್ಲ, ಹೇಳಂಗಿಲ್ಲ ನೀವು. ನೀವು ಹೇಳಿದ್ರು ನಿಮ್ಮದು ನಡೆಯಂಗಿಲ್ಲ, ನಡೀತದ ಖರೆ ನೀವು ನಡ್ಸಲಾಗಿರಿ. ಯಾಕ? ಬಹುತೇಕ ಹಿಂದಿನ ಪರಂಪರೆಯಲ್ಲಿ ನಮ್ಮ ಹಿರಿಯರು ಹಾಕಿ ಕೊಟ್ಟಿರ್ತಕ್ಕಂಥ ಸಂಸ್ಕೃತಿಯನ್ನು ಅದು ನಾವು ನೋಡಿದ್ದ ಎಲ್ಲಿಯಾದರೂ ಇದ್ರೆ ಅದು ತುಂಗುಳ ಗ್ರಾಮದೊಳಗಂದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ಬಹುತೇಕ ಯಾಕೆ ಈ ಮಾತು ನೀ ಹ್ಯಾಂಗ ನೋಡಿದೆಪ್ಪ ಅತ್ತೀರೇನು? ನಾನು ನಿಮ್ಮ ತಲೆ ಮ್ಯಾಲಿನ ಶರಗ ನೋಡಿ ಹೇಳಕತ್ತೀನಿ. ಬಹುತೇಕ ಈಗಿನ ಮಂದಿ ಟೊಂಕಿಗೆ ಸುತ್ತವು ಭಾಳ ಕಂಪ್ನಿ ಅದ ಖರೆ. ಆದ್ರೆ ನಮ್ಮ ತುಂಗುಳು ಊರಾಗ ತಲೆ ಮ್ಯಾಲ ಶರಗ್ ಹೈಕೊಂಡು ನಮ್ಮ ತಾಯಂದಿಯರು ಹಣೆ ಮ್ಯಾಲ ಇವತ್ತಿ ಪಟ್ಟ ಹಚ್ಕೊಂಡು ಬಹುತೇಕ ನಿಮ್ಮನ್ನು ನೋಡಿದ್ರೆ ಹ್ಯಾಂಗೆ ಕಾಣಿಸ್ತೀರಿ ಅಂದ್ರೆ ಅವ್ವ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಕಂಡಂಗೆ ಆಗ್ಲಕತ್ತ. ಅದಕ್ಕಾಗಿ ಅವದೇರು ಕೇಳಬೇಕನ್ನ ಹವ್ಯಾಸ ಭಾಳ ಇಟ್ಕೊಂಡು ತಾವು ದಿನನಿತ್ಯ ಬರ್ತೀರಿ ನೋಡ್ಲಕತ್ತೀನಿ ನಾನು. ಆದ್ರೆ ಅಪ್ಪಗಳಿಗಿಟ್ಟು ಹೇಳಿ ಬರಾಕ, ಯಾಕಂದ್ರೆ ಹಿಂಗೆ ಆಗಿತ್ತಂತ ಮನ್ಯಾಗ ಹಿಂಗೆ ಇಲ್ಲಿ ಹೆಂಗೆ ಪುರಾಣ ಹಚ್ಚಿರಲ್ಲ ನೀವು, ಹಂಗೆ ಒಂದು ಊರಾಗ ಪುರಾಣ ಹಚ್ಚಿರಂತ. ಮನ್ಯಾಗ ಹೆಂಡ್ತಿ ಗಂಡಗೆ ಬೈದಳಂತ, ನಿನಗೆ ಬಾಯಾಗ ಮಣ್ಣು ತುಂಬಲಿ, ಒಮ್ಮನ ತಿತ್ತಿದಿ ಹಾಸಿಗೆ ಬೀಳ್ತಿದಿ, ಅಲ್ಲಿ ಮುರುಘಾನೂರು ಚಂದ್ರು ಶಾಸ್ತ್ರಿಗಳು ಬಂದಾರ, ಜರ ಹೋಗಿ ಪ್ರವಚನ ಅದು ಕೇಳಿ ಬರಬಾರ್ದೇನಂತೇಳಿ ಹೆಂಡ್ತಿ ಗಂಡಗೆ ಬೈದಳಂತ. ಅವಾಗ ಇವ ಹೆಂಡ್ತಿ ಉಪ್ಪದರಕ್ಕಾಗಿ ಬಂದ ಪುರಾಣಕ್ಕೆ.
ಬಂದು ಮಂದ್ಯಾಗಿರಾವ ಅಲ್ಲಿವ ದೂರ ಕೂತ, ಹಿಂದಕ್ಕೆ ಒಂದು ಲೈ ಲೈಟಿನ ಕಂಬ ಇತ್ತು, ಅದಕ್ಕೆ ಬೆನ್ನು ಹಚ್ಚಿ ಕೂತ. ಕುಂದರ್ನ ಅವಾಗ ಇದು ಮನುಷ್ಯ ಪುರಾಣಕ್ಕೆ ಪ್ರವಚನಕ್ಕೆ ಸತ್ಸಂಗಕ್ಕೆ ಹೋದ ಮನುಷ್ಯ ಅಲ್ಲ ಇವ. ಉಣಾವ ಹಾಸಿಗೆ ಮುಖವ ಪಟ್ನೆ ನಿದ್ದೆ ಬ ನಿದ್ದೆ ಬತ್ತು ಇವನಿಗೆ. ಆ ಲೈಟಿನ ಕಂಬಕ್ಕೆ ಬಂದು ಕೂತಾನ. ಆ ಶಾಸ್ತ್ರಿಗಳು ಜಯಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ ಇಟ್ಟನ್ನೋದು ಅಟ್ಟೆ ಸಾಕು, ಮಗನಿಗೆ ನಿದ್ದಿನೇ ಬತ್ತು. ನಿದ್ದೆ ಬಂದು ಬಾಯಿ ತಗೊಂಡು ಆ ತಲೆ ತಲೆ ಕೊಟ್ಟು ಮಕ್ಕೊಂಡ. ಊರಾಗ ಓಣ್ಯಾಗ ಹುಡುಗರು ಇರಾವೆಲ್ಲ ನಾಲ್ಕು ಓಡಾಳು ಹುಡುಗರು. ಏ ಏ ಅವ ನೋಡು ಪುರಾಣಕ್ಕೆ ಬರ್ಲಾರ್ದವ ಇವತ್ತು ಬಂದಾನ, ಪುರಾಣ ಕೇಳ್ಬೇಕಂತೇಳಿ ಬಾಯಿ ತೆರ್ಕೊಂಡು ಮನ್ಕೊಂಡಾನ. ನೋಡು ನೀ ಅವನ ಬಾಯಾಗ ಸ್ವಲ್ಪ ಸಕ್ಕರೆ ತೊಗೊಂಡು ಬರೀ ಹಾಕ್ಕೊಂಡು ಅಂತೇಳಿ ಒಂದು ಜರ ಸಕ್ಕರೆ ತೊಗೊಂಡು ನಾಲ್ಕು ಉಡಾಳು ಹುಡುಗರು ಹೋಗಿ ಬಾಯಾಗ ಹಾಕೋದು. ಪುರಾಣ ಎಲ್ಲ ಮುಗೀತು, ಮಂಗಳಾರತಿ ಆಯಿತು. ಇವ ಮನೆಗೆ ಹೋದ. ಹೋಗೋದ್ರಾಗ ಹೆಂಡ್ತಿ ಕೇಳಿದಳು, ರೀ ಪುರಾಣಕ್ಕೆ ಹೋಗಿದ್ದೀರಿ, ಪುರಾಣ ಹ್ಯಾಂಗಿತ್ತು ಅಂತ ಕೇಳಿದಳಕ್ಕಿ. ಅವಾಗ ಇವ ಅಂದ, ಪುರಾಣ ಭಾಳ ರುಚಿ ಇತ್ತಲ್ಲ ಅಂದಿವ. ಪುರಾಣ ರುಚಿ ಇತ್ತು, ಹಾ ಅದೇ ಹಂಗ ಅಂದಳಕ್ಕಿ. ಇಲ್ಲ ಪುರಾಣ ಭಾಳ ರುಚಿ ಇತ್ತು ಅಂದಿವ. ಆ ಹಂಗಿತ್ತಂದ್ರೆ ನೀ ದಿನ ಹೋಗಂದಳಕ್ಕಿ. ಆಯ್ತು, ಮತ್ತು ಸಾಯಂಕಾಲ ಪುರಾಣ ಚಾಲೂ ಆಯಿತು. ಮತ್ತಿವ ಬಂದ, ಬಂದು ಎಲ್ಲಿ ಕೂತಿದ ನೋಡ್ರಿ, ನಿನ್ನೆ ನಿನ್ನೆ ಕೂತ ಜಾಗಕ್ಕೆ ಮತ್ತೆ ಬಂದು ಇವತ್ತು ಅದೇ ಜಾಗಕ್ಕೆ ಕೂತ. ಕುಂದ್ರನ ಮತ್ತು ಆ ಶಾಸ್ತ್ರಿ ಬಂದು ಜಯಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ ಎಟ್ಟು ಅನ್ನೋದು ಅಟ್ಟೆ ತಡ ಮತ್ತೆ ನಿದ್ದೆ ಹತ್ತಿರಿ ಇವನಿ ಮಗನಿಗೆ. ಬಾಯಿ ತೆರ್ಕೊಂಡು ಆ ತಿಳಿ ಗೊರಕೆ ಹೊಡಿತಿದ್ದ. ಆ ನಾಯಿದು ದಿನನಿತ್ಯ ಅದರದ್ದು ಅಲ್ಲೇ ಇತ್ತದು ಇತ್ತು. ಆವಾಗ ಆ ತಿಳಿ ಮಲ್ಕೊಂಡಾನ. ನಾಯಿ ಬತ್ತು, ಬಂದು ಅದರ ಕೆಲಸ ಅದು ಕಾಲೆತ್ತಿ ಚಿರ್ರ ಚಿರ್ರ ಹೊಡೆದು ಹೋಗಿಬಿಡತ್ತೆ. ಮತ್ತೆ ಇವನು ಬಾಯಾಗ ಬಿತ್ತು. ಇವ ಮನೆಗೆ ಹೋದ. ಹೆಂಡತಿ ಕೇಳಿದಳು, ರೀ ಇವತ್ತು ಹೆಂಗಿತ್ತು ರೀ ಪುರಾಣ ಅಂದಳು. ಅವಾಗ ಇವತ್ತು ಏನು ಉಪ್ಪು ಬಿತ್ತ ಇವತ್ತು ಪುರಾಣ, ಹಾಂ ಇವತ್ತು ಹೆಂಗೆ ಉಪ್ಪು ಬಿತ್ತು ಹಾಂ ಹಿಂಗ. ಯಾಕಂದ್ರೆ ಎಂದೂ ಇಲ್ಲಾರ ಮನುಷ್ಯ ಜೀವನದಲ್ಲಿ ಪುರಾಣ ಪ್ರವಚನಕ್ಕೆ ಬತ್ತು ಅಂದ್ರೆ ಸ್ವಲ್ಪ ಅದಕ್ಕೆ ಎದವ ತದವ ಆಗ್ತಿರ್ತದೆ. ಆದರೆ ನೀವು ಅವುಗಳೇ ಬರಾಗಿಟ್ಟು ಪಟ್ನೆ ಅಪ್ಪಗಳಿಗೆ ಚಪಾತಿ ರೊಟ್ಟಿ ಮಾಡಿ ಹಾಕಿ ನೀವು ಹಂಗೆ ಪಟ್ನೆ ಸಂಗಟ ಕರ್ಕೊಂಬರ್ಬೇಕ್ಯವ. ನೀನು ನಾ ಬಿಟ್ಟು ಹೋದಂದ್ರೆ ಬರಂಗಿಲ್ಲ ನಡಿ, ನಿನ್ನ ಬಾಯಾಗ ಮಣ್ಣು ತುಂಬಲಿ ಅಂತ ಹೇಳಿ. ಹ್ಞೂ ಇಲ್ಲ, ಮನುಷ್ಯ ಜೀವನ ಹೆಂಗದ ಅಂತ ಕೇಳಿದ್ರೆ ಆ ನಾಯಿ ಹೋಯ್ತು ಕರೆ, ಇವ ನೆಕ್ಕಿ ಹೋದ ಕರೆ, ಇವನಿಗೆ ಬರೇ ಅದು ಅದರದ್ದು ಉಪ್ಪು ಪತ್ತಿದ ಅಟ್ಟೆ ಹೇಳ್ಯಾನ ಕರೆ, ಪುರಾಣ ಸ್ವಾದೆ ಇವನಿಗೆ ತಿಳಿದಿಲ್ಲ, ತಿಳಿದಿಲ್ಲ. ಮನುಷ್ಯ ಜೀವನದಲ್ಲಿ ಇದು ಪ್ರವಚನ, ಇದು ಪುರಾಣ, ಈ ಭಜನಾ ಕೀರ್ತನ ಇದನ್ನೇ ಯಾಕೆ ಕೇಳಬೇಕು ಅಂದ್ರೆ ಮನುಷ್ಯ ಜೀವನದಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಮುನ್ನೂರ ಅರವತ್ತ ಐದು ದಿವಸ, ಒಂದು ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿವಸ ಅದರೊಳಗೆ ತಿಳಿದಾಗಲಿ ತಿಳಿಲಾರದೆ ಆಗಲಿ ಅವು ಮಾಡಿರ್ತಕ್ಕಂಥ ದುಷ್ಟ ಕರ್ಮಾದಿಗಳನ್ನೆಲ್ಲ ಇಂಥ ಸತ್ಯ ಸಂಘದೊಳಗೆ ಇಂಥ ಪುರಾಣ ಪ್ರವಚನದೊಳಗೆ ಕಳ್ಕೊಲಕ್ಕ ಬರ್ತದಂಥೇಳಿ ಶರಣರು ಇಂಥದ್ದು ಮಾಡಿಟ್ರು, ಶರಣರು ಇಂಥದ್ದು ಮಾಡಿಟ್ರು. ಬಹುತೇಕ ನೀವು ಬರ ಕಂಪ್ನಿ ಅಲ್ಲ, ಏಳು ಗಂಟೆಗೆ ಧಾರಾವಾಹಿ ಮುಗ್ದ. ಹ್ಞೂ ಯಾಕಂದ್ರೆ ವರ್ತಮಾನ ಚೇಂಜ್ ಆಗ್ಯದ. ಕ್ರತಾಯುಗ ಬಂಗಾರ ವರ್ಣ ಇತ್ತು, ತ್ರೇತಾಯುಗ ಚಾಂದಿ ವರ್ಣ ಇತ್ತು, ದ್ವಾಪಾರಯುಗ ತಾಮ್ರ ವರ್ಣ ಇತ್ತು, ಇದು ಕಲಿಯುಗ ಕೆಬ್ಬಣ ವರ್ಣ ಇತ್ತು. ಮಹಾತ್ಮರಿಗೆ, ಶರಣರಿಗೆ, ಸಂತರಿಗೆ ಇಲ್ಲಿ ಭೂಮಿ ಮ್ಯಾಲ ಬೆಲೆ ಇಲ್ಲಾರದಂಗಾಯ್ತು. ನಿನ್ನೆ ಶ್ರೀಶೈಲ ಅಪ್ಪಗಳು ಬಂದರು ಅಂತ ಅಪ್ಪಗಳು ಬಹುತೇಕ ನಿಮ್ಮ ಊರಾಗ ಹುಟ್ಟ್ಯಾರ. ಅದು ನಿಮಗೆ ಏನು ಅನಿಸಿಲ್ಲ, ಸುಮ್ಮ ಬಂದ್ರಿ ನಮಸ್ಕಾರ ಮಾಡಿ ಹೋದ್ರಿ. ಖರೆ ಅದೇ ಅಪ್ಪಗಳು ನಮ್ಮ ಕಡೆ ಬಂದ್ರಂದ್ರೆ ಆ ಊರೇ ಪಾವನ ಆಯಿತು ಅಂತೇಳಿ ತಿಳ್ಕೊಂಡು ಅಪ್ಪಗಳಿಗೆ ಒಂದು ತಾಸು ಇಟ್ಕೋಬೇಕಂದ್ರೆ ಅವ್ರಿಗೆ ಸಮಯ ಸಿಗಂಗಿಲ್ಲ. ನಿಮ್ಮಲ್ಲಿ ಇನ್ನೊಂದು ತಾಸು ನಿಂದಿರ್ಬೇಕಂದ್ರೆ ನೀವು ಅವ್ರಿಗೆ ನಿಂದ್ರಗೊಳ್ಳಿಲ್ಲ, ವ್ಯತ್ಯಾಸ ಅದ. ಯಾಕಂದ್ರೆ ಇದು ಪುಣ್ಯ ಭೂಮಿಯೊಳಗೆ ಅಂಥ ಮಹಾತ್ಮರು ಜನಿಸಿ ಬಂದ್ರಲ್ಲ, ಅದು ನಿಮ್ಮದು ಪುಣ್ಯ, ಅದು ನಿಮ್ಮ ಸೌಭಾಗ್ಯ ಅಂತಕ್ಕಂಥ ಮಾತನ್ನು ತಿಳ್ಕೊಳ್ಳಬೇಕು. ಯಾಕಂದ್ರೆ ಮನುಷ್ಯ ಮಹಾತ್ಮರು, ಸಂತರು, ಶಿವಯೋಗಿಗಳು ಮುಂಜಾನೆದ್ದು ಜೋಳಿಗೆ ಹಾಯ್ಕೊಂಡು ಬರ್ತಾರೆ ಸ್ವಾಮಿಗಳು. ಎದಕ್ಕೆ ಬರ್ತಾರ ಅಂದ್ರೆ ಅವ್ರ ಮನ್ಯಾಗ ಹಿಟ್ಟು ಕಂಬಿದ್ದದೇನು? ಅವ್ರ ಮನ್ಯಾಗ ಒಂದು ಬೋಗು ಹಿಟ್ಟು ಕಂಬಿದ್ದದ ಅಂದ್ರೆ ನೀವು ಹಿಟ್ಟು ನೀಡಿದ್ರೆ ಅವ್ರ ಮನೆ ಒಲಿ ಹತ್ತದೇನು? ಹಿಂಗೆ ಇಲ್ಲ. ಯೋಗಿ ಭಿಕ್ಷಕ್ಕೆ ಬಂದ, ಸಾಧು ಭಿಕ್ಷಕ್ಕೆ ಬಂದ, ಎದರ ಸಲುವಾಗಿ ಬಂದ ಅಂದ್ರೆ ನೀವು ನೀಡೋದು ಹಿಟ್ಟಲ್ಲ, ನೀವು ಮಾಡಿರ್ತಕ್ಕಂಥ ನಿಮ್ಮ ಪ್ರಪಂಚದೊಳಗೆ ದೃಷ್ಟ ಕರ್ಮಾದಿಗಳನ್ನೆಲ್ಲ ಇದನ್ನೆಲ್ಲ ನಿನ್ನ ಜೋಳಿಗೆಗೆ ತಗೋಪ್ಪ ಅಂಥೇಳಿ ನೀವು ನೀಡೋದು ಅದು.
ನೀವು ನೀಡೋದು ಖರೆ ನೀಡೋರು ಭಾಳ ಮಂದಿ ಅದಾರ, ಖರೆ ಸ್ವಾಮಿಗಳಿಗೆ ನೀಡಿಸ್ಕೊಳಕ್ಕೆ ಟೈಮ್ ಇಲ್ಲ, ಅವ್ರಿಗೆ ಸಡುವಿಲ್ಲ, ಅವರು ಬಿಜಿ ಫೋನ್ಯಾಗ. ಒಬ್ಬ ಮುಂಜಾನೆ ಅದು ಸ್ವಾಮಿ ಹೋದಂತ ಎಲ್ಲಿಗೆ ಭಕ್ತರ ಮನೆ ನೀಡಿಸ್ಕೊಳಕ್ಕೆ ಹೋಗೋದ್ರಾಗ ಆಕಿ ತಾಯಿ ಅಂದಳು, ಭಿಕ್ಷೆ ಅಂದೆ ಅಂದವ. ಅವಾಗ ಆಕಿ ತಾಯಿ ಅಂದಳು, ಯಪ್ಪ ಇನ್ನೂ ಏನೂ ಮಾಡಿಲ್ಲ, ನಾನು ಜರ ಹೊತ್ತಾಗೆದ್ದೀನಿ, ಇನ್ನೊಂದು ತಾಸು ಬಿಟ್ಟು ಬಾ ಅಂದಳು. ಅವಾಗ ಇವ ಅಂದ, ಯವ್ವ ನಿನ್ನ ನಂಬರ್ ಕೊಡು, ಮಾಡೋದ ಅಡುಗೆ ಎಲ್ಲ ಮಾಡೋದಾಗನ ನನಗೊಂದು ಮಿಸ್ ಕಾಲ್ ಕೊಡು ಬರ್ತೀನಂದ. ಅವಾಗ ಆಕಿನೂ ತಾಯಿ ಹುಷಾರಿದ್ದಳು, ಯಪ್ಪ ಅಡುಗೆ ಎಲ್ಲ ಮಾಡೋದಾಗನ ಮಿಸ್ ಕಾಲ್ ಕೊಡೋದಾದ್ರೆ ಮತ್ತೆ ಸಮಯ ಭಾಳ ದೂರ ಹೋಗ್ತದ, ಎಲ್ಲ ಅಡುಗೆ ಆದ ಕೂಡ್ಲೇ ಆ ಫೋನ್ಯಾಗ ಫೋಟೋ ತೆಗೆದು ವಾಟ್ಸಪ್ ಹಚ್ಕೊಡ್ತೀನಿ, ಅಲ್ಲೇ ಕೂತು ಉಣು ಯಪ್ಪ ನೀ ಅಂತ. ಹೆಂಗಾಗ್ತದ ಹೆಂಗಾಗ್ತದ? ನೀಡಿಸ್ಕೊಳ್ಳೋರಿದ್ರ ನೀಡೋರಿಲ್ಲ, ನೀಡೋರಿದ್ರ ನೀಡಿಸ್ಕೊಳ್ಳೋರಿಲ್ಲ. ಇದು ಇಂಥ ದಿನಮಾನ ಐತಿ ಆತ್ಮೀಯ ಬಂಧುಗಳೇ. ಮನುಷ್ಯ ಮನುಷ್ಯನಂಗ ಬದುಕಬೇಕು. ಯಾಕತ್ ಕೇಳ್ರಿ, ನಮಕ್ಕಿಂತಲೂ ಪ್ರಾಣಿ ಹೆಂಗೆ ಬದುಕ್ತಾವ್ರಿ, ಹೆಂಗೆ ಬದುಕ್ತಾವ ಮನುಷ್ಯ ನೋಡ್ರಿ, ವಿಚಾರ ಮಾಡ್ರಿ. ಒಂದು ಗಿಡ ಮರಗಳ ನೋಡ್ರಿ, ಒಂದು ಪ್ರಾಣಿ ಪಕ್ಷಿ ನೋಡ್ರಿ, ನಮಕ್ಕಿಂತಲೂ ಅನನ್ಯವಾಗಿ ಬದುಕ್ತಾವ. ಯಾರೋ ಒಬ್ಬರು ಗಣಪತಿ ಕೇಳಿದ್ರಂತ ಮಾ.